ಈ this too shall pass ಅನ್ನೋ ಒಂದು ಸೆಂಟೆನ್ಸ್ ನಾವು ಕೇಳಿರ್ತೀವಿ. ಇದ್ರ ಬಗ್ಗೆನೇ ಇವತ್ತಿನ ಕಗ್ಗ ಏನಂತ ನೋಡೋಣ. ಕಡಲ್ಗಳೊಂದಾದೊಡಂ ಪೊಡವಿ ಹಬೆಯಾದೊಡಂ, ಬಿಡದಿರೊಳ ನೆಮ್ಮದಿಯ ಬಿಡುಗಾಬರಿಕೆಯ, ಕಡಲ ನೆರೆ ತಗ್ಗುವುದು ಪೊಡವಿ ಧೂಳಿಳಿಯುವುದು, ಗಡುವಿರುವುದೆಲ್ಲಕಂ Mankutimma. ಇಲ್ಲಿ ನಮ್ಮ ಅಂತರಂಗದ ಶಾಂತತೆ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳ್ತೀಯಾರಂದ್ರೆ, ಸುತ್ತಮುತ್ತ ಅದೇನ್ ಬೇಕಾದ್ರೂ ಆಗ್ಲಿ ಅಂತ. ಅಂದ್ರೆ ಸುನಾಮಿ ಏಳಲಿ ಬೇಕಾದ್ರೆ ಕಡಲ್ಗಳೆಲ್ಲ ಒಟ್ಟಾಗಿ ಅಲೆ ಎದ್ದು ಸುನಾಮಿ ತರ ಬಂದ್ಬಿಡ್ಲಿ, ಅಥವಾ ಹಬೆ ಭೂಮಿಯಲ್ಲಿ ಬಿಸಿ ಹೆಚ್ಚಾಗಿ ಹಬೆಯಾಗಿ ಧೂಳೆದ್ದೇಳಿ, ಸುತ್ತಮುತ್ತ ಅದೇನೇ ಗಲಿಬಿಲಿ ಆಗ್ಲಿ, ಆದ್ರೆ ನನ್ನ ಮನಸ್ಸಿನ ಅಂತರಂಗದ ಕಡಲು ಅಂತ ಹೇಳ್ತಾರೆ, ಅದು ಶಾಂತವಾಗೇ ಇರಬೇಕು ಅಂತ. ಹಾಗಿದ್ರೆ ಮಾತ್ರ ನಮ್ಮ ಜೀವನ ಚೆನ್ನಾಗಿರತ್ತೆ. ಆಮೇಲೆ ಎಲ್ಲದಕ್ಕೂ ಒಂದು ಟೈಮ್ ಇರುತ್ತೆ ಅಂತ. ಒಂದು ಸಮಯ ಆದ ತಕ್ಷಣ ಎಲ್ಲ ತಣ್ಣಗಾಗತ್ತೆ. ಸುನಾಮಿ ಎದ್ರು ಕೂಡ ಒಂದಿಷ್ಟು ಸಮಯ ಆದ್ಮೇಲೆ ತಣ್ಣಗಾಗತ್ತೆ. ಎಂತ ಎಂಥದೇ ಧೂಳೆದ್ರು ಕೂಡ ಒಂದಿಷ್ಟು ಸಮಯ ಆದ್ಮೇಲೆ ತಣ್ಣಗಾಗತ್ತೆ. ಹಂಗೆ ಎಂಥದೇ ಕಷ್ಟಗಳು ಬಂದ್ರು, ಅದೆಷ್ಟೇ ಗಲಿಬಿಲಿಗಳಿದ್ರು ಕೂಡ ಒಂದಿಷ್ಟು ಸಮಯ ಆದ ತಕ್ಷಣ ಎಲ್ಲ ಸರಿಯಾಗತ್ತೆ. ಟೈಮ್ ಹೀಲ್ಸ್ ಎವ್ರಿಥಿಂಗ್ ಅಂತ. ಅದರಿಂದ ಆ ಸಮಯವನ್ನ ಅಂದ್ರೆ ಪಾಸ್ ಆಗೋಕ್ಕೆ ಬಿಟ್ಟು ನಾವು ಕಾಯ್ಬೇಕು. ತಾಳ್ಮೆಯಿಂದ ಕಾದಾಗ ಮಾತ್ರ ಎಲ್ಲದೂ ಸರಿಯಾಗೋದು ಅಂದ್ರೆ ಇವತ್ತಿನ ಕಗ್ಗದ ಒಂದು ಗೂಢಾರ್ಥ.
ನಮಸ್ಕಾರಗಳು.
ನಮಸ್ಕಾರಗಳು.